ನೀನು ಇವತ್ತು SSLC ಫಲಿತಾಂಶವನ್ನು ಕಂಡಿರುವೆ. ನಿನ್ನ ಕನಸುಗಳತ್ತ ಹೆಜ್ಜೆ ಇಡಲು ಇದು ಮೊದಲನೆಯ ಹೆಜ್ಜೆಯಷ್ಟೇ. ಯಾರೋ ಹೇಳಿದ ಹಾಗೆ, ಜೀವಿತದಲ್ಲಿ ಒಂದು ಫಲಿತಾಂಶವೇ ಎಲ್ಲವಲ್ಲ. ಇದು ಒಂದು ತಿರುಗುಬಾಣ, ನಿನ್ನನ್ನು ಪರೀಕ್ಷಿಸುವ ಒಂದು ಹಂತ. ನೀನು ಎಷ್ಟು ಬಲವಂತ, ಎಷ್ಟು ಶ್ರದ್ಧಾವಂತ ಎಂಬುದನ್ನು ತೋರಿಸಬೇಕು ಈ ಹಂತದಲ್ಲಿ. ನೀನು ಹೆಚ್ಚು ಅಂಕ ಪಡೆದಿರಬಹುದು ಅಥವಾ ಕಡಿಮೆ. ಆದರೆ ನಿನ್ನೊಳಗಿನ ನಂಬಿಕೆ, ಆತ್ಮವಿಶ್ವಾಸ ಮತ್ತು ಪರಿಶ್ರಮವನ್ನು ಯಾರ ಅಂಕಪಟ್ಟಿಯೂ ಅಳೆಯಲಾರದು. ನಿನ್ನ ಜೀವನದ ತೀರ್ಮಾನ ನಿನ್ನ ಅಂಕಗಳಲ್ಲ, ನಿನ್ನ ನಿರ್ಧಾರಗಳಲ್ಲಿ ಇರುತ್ತದೆ. ಅದಕ್ಕಾಗಿ ಇವತ್ತಿನ ಫಲಿತಾಂಶದಿಂದ ಖುಷಿಯಾಗದಿರು ಅಥವಾ ಬೇಸತ್ತು ಬಿಡಬೇಡ. ಇದು ಕೇವಲ ಆರಂಭ. ನಿನ್ನ ಬಾಳನ್ನು ದೊಡ್ಡ ಗುರಿಗೆ ಕೊಂಡೊಯ್ಯುವ ಮೊದಲ ಹಂತ. ನೀನು ಯಾವುದೇ ಕ್ಷೇತ್ರಕ್ಕೆ ಹೋಗಲಿ, ನಿನಗೆ ಹಣದ ಅಗತ್ಯವಿರುತ್ತದೆ. ನಿನ್ನ ಕನಸುಗಳನ್ನು ಜೀವಂತವಾಗಿಟ್ಟುಕೊಳ್ಳಲು ಹಣ ಬೇಕು. ಆದರೆ ಆ ಹಣ ಹೇಗೆ ಬರುವುದು ಎಂಬುದನ್ನು ಈಗಲೇ ಕಲಿಯಬೇಕು. SSLC ನಂತರ ನಿನ್ನ ಕನಸು ಯಾವತ್ತೂ ಬದಲಾಯಿಸಬೇಡ. ಆದರೆ ಅವುಗಳನ್ನು ಸಾಧಿಸಲು ಹೊಸ ದಾರಿಗಳನ್ನು ಹುಡುಕಬೇಕು. ಪಾಠಗಳಲ್ಲಿ ಹೆಚ್ಚು ಅಂಕವಿಲ್ಲದಿದ್ದರೂ ನಿನ್ನ ಜೀವನದಲ್ಲಿ ಹೆಚ್ಚು ಗಳಿಸಬಹುದು. ಅಂಕಪತ್ರಿಕೆ ಒಂದು ವರದಿ ಮಾತ್ರ. ಆದರೆ ನಿನ್ನ ವ್ಯಕ್ತಿತ್ವ, ನಿನ್ನ ಶ್ರಮ, ನಿನ್ನ ಕನಸು, ನಿನ್ನ ತೀರ್ಮಾನಗಳು ಇವೆಲ್ಲ ನಿನ್ನ ಭವಿಷ್ಯವನ್ನು ರೂಪಿಸುತ್ತವೆ. SSLC ಫಲಿತಾಂಶದ ನಂತರ ನೀನು ಮಾಡಬಹುದಾದ ಪ್ರತಿ ಹಂತ ನಿನ್ನ ಜೀವನದ ಮೇಲ್ಛಾಯೆ ಆಗುತ್ತದೆ. ನೀನು ವ್ಯಾಸಂಗ ಮುಂದುವರಿಸಬೇಕು, ಜೊತೆಗೆ ಜೀವನವನ್ನು ರೂಪಿಸಬೇಕು. ಈ ದಿನದಿಂದ ಆರಂಭವಾಗಲಿ ನಿನ್ನ ಹೊಸ ಜೀವನದ ಪಠ್ಯ. ಬೆಳಿಗ್ಗೆ ಎದ್ದ ತಕ್ಷಣ ನೀನು ನಿನ್ನ ಗುರಿಯನ್ನು ನೆನೆಸಿಕೊಳ್ಳಬೇಕು. ಅದಕ್ಕಾಗಿ ಯಾವ ಕೆಲಸ ಮಾಡಬಹುದು ಎಂಬುದನ್ನು ಯೋಚಿಸಬೇಕು. ಈ ದೇಶದಲ್ಲಿ ಸಾವಿರಾರು ಹುಡುಗರು SSLC ಫಲಿತಾಂಶದಲ್ಲಿ ನಿರಾಸೆಗೊಂಡು ದುಡಿಯುವ ಮಾರ್ಗವನ್ನು ತೋರಿಕೊಂಡು ಯಶಸ್ವಿಯಾದರು. ಅವರು ಬೆಳಿಗ್ಗೆ ಐದು ಗಂಟೆಗೆ ಎದ್ದರು. ಪುಸ್ತಕವೋ ಲ್ಯಾಪ್ಟಾಪೋ ಹಿಡಿದುಕೊಂಡು ಹೊಸ ಜ್ಞಾನವನ್ನು ಕುಡಿಯುತ್ತಿದ್ದರು. ಅವರ ಗುರಿ ಎಷ್ಟು ಸ್ಪಷ್ಟವಿತ್ತೋ, ಅವರು ಬದುಕಿನಲ್ಲಿ ಎಷ್ಟು ಮುಂದೆ ಹೋಗಿದರು. ಇಂದು ನೀನು ವ್ಯಾಸಂಗದ ಜೊತೆಗೆ ಹೊಸ ಕೌಶಲ್ಯಗಳನ್ನು ಕಲಿಯಬಹುದು. ಇಂಟರ್ನೆಟ್ನಲ್ಲಿ ಉಚಿತವಾಗಿ ಲಭ್ಯವಿರುವ ಸಾವಿರಾರು ಕೋರ್ಸ್ಗಳಿವೆ. ಇವು ನಿನ್ನ ಜೀವನವನ್ನು ಬದಲಾಯಿಸಬಲ್ಲವು. ನಿನ್ನೊಂದಿಗೆ ಈಗ ಒಂದು ಕತೆ ಹಂಚಿಕೊಳ್ಳುತ್ತೇನೆ. ಶಿವು ಎಂಬ ಬಾಲಕನು SSLC ನಲ್ಲಿ ಕೇವಲ ಐವತ್ತೈದು ಶೇಕಡ ಅಂಕ ಪಡೆದ. ತಂದೆ ಎದೆಮಿಕ್ಕರು. ತಂದೆ ತಾಯಿ ಇಬ್ಬರೂ ಕಾರ್ಮಿಕರು. ಮನೆಗೆ ಹಣದ ಕೊರತೆ. ಆದರೆ ಶಿವು ಅಚಕವಾಗಿ ಒಂದೊಂದು ಯೂಟ್ಯೂಬ್ ವಿಡಿಯೋ ನೋಡಿದ. ಆ ವಿಡಿಯೋನಲ್ಲಿ ಯಾರೋ ಹೇಳಿದರು, ಹಣ ಬೇಕಾದ್ರೆ ದುಡಿ, ಕಲಿತ್ರೆ ಸಂಪತ್ತು ಬರುತ್ತೆ. ಅದೇ ವೇಳೆ ಶಿವು ಯೂಟ್ಯೂಬ್, ಬ್ಲಾಗಿಂಗ್, ಫ್ರೀಲಾನ್ಸಿಂಗ್ ಬಗ್ಗೆ ಕಲಿತ. ದಿನಕ್ಕೆ ಒಂದು ವಿಡಿಯೋ ನೋಡಿದ. ಒಂದು ತಿಂಗಳಲ್ಲಿ ಒಂದು ಸಣ್ಣ ಯೂಟ್ಯೂಬ್ ಚಾನೆಲ್ ಆರಂಭಿಸಿದ. ಆರನೇ ತಿಂಗಳಿಗೆ ಹತ್ತು ಸಾವಿರ ಸಬ್ಸ್ಕ್ರೈಬರ್. ಇವತ್ತು ಅವನು ತಿಂಗಳಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಗಳಿಸುತ್ತಿದ್ದಾನೆ. ಅವನ SSLC ಅಂಕ ಯಾರಿಗೂ ತೋರಿಸುತ್ತಿಲ್ಲ. ಆದರೆ ಅವನು ತೋರಿಸುತ್ತಿರುವುದು ಅವನ ಪ್ರಯತ್ನ. ಇನ್ನೊಂದು ಕತೆ, ಶ್ರೀದೇವಿ. ಈಕೆ SSLC ನಲ್ಲೂ ಪಕ್ ನಲ್ಲೂ ಹೆಚ್ಚು ಅಂಕ ಪಡೆಯಲಿಲ್ಲ.
ಆದರೆ ಚಿಕ್ಕದಿನಿಂದಲೇ ಸುಂದರವಾಗಿ ಮಾತನಾಡುತ್ತಿದ್ದಳು. ಆ ಗುಣವನ್ನು ಗುರುತಿಸಿದಳು. ಪಾಡ್ಕಾಸ್ಟ್ ಆರಂಭಿಸಿದಳು. ಕತೆಗಳನ್ನೇ ಮಾಡುತ್ತಿದ್ದಳು. ಇವತ್ತು ಆಕೆಯ ಮಂತ್ಲಿ ಇನ್ಕಮ್ ಒಂದು ಲಕ್ಷಕ್ಕೂ ಹೆಚ್ಚು. ಈವರೆಗೂ ಆಕೆ ಯಾರಿಗೂ ತನ್ನ ಅಂಕಪತ್ರ ತೋರಿಸಲಿಲ್ಲ. ಈ ಕತೆಗಳು ನಿಜವಾಗಿವೆ. ಇವು ನಿನ್ನೊಳಗೆ ನಂಬಿಕೆ ಮೂಡಿಸಬೇಕಾಗಿದೆ. ನಿನ್ನೊಳಗೆ ಇರುವ ಶಕ್ತಿ ನಿನ್ನ ಜೀವನವನ್ನು ಬದಲಾಯಿಸಬಲ್ಲದು. ನಿನ್ನ SSLC ಅಂಕ ತೋರಿಸಬಾರದು. ನೀನು ಸಾಧಿಸಿದ್ದನ್ನು ತೋರಿಸಬೇಕು. ಈಗ ನೀನು ಏನು ಮಾಡಬೇಕು? ಮೊದಲು ಒಂದು ಡೈರಿ ತೆಗೆದುಕೋ. ಅದರಲ್ಲಿ ನಿನ್ನ ಗುರಿಯನ್ನು ಬರೆಯೋದು. ನನ್ನ ಕನಸು ಯಾವುದು? ನಾನು ಯಾಕೆ ಅದನ್ನು ಸಾಧಿಸಬೇಕು? ಪ್ರತಿದಿನ ಕಾಲಾವಕಾಶವಿರುವಂತೆ ಎರಡು ಗಂಟೆ ಅದಕ್ಕೆ ಮೀಸಲಿಡು. ಮನೆಯ ಕೆಲಸವಿದೆಯಾದರೂ, ಶಾಲೆಯ ಓದು ಮುಂದುವರಿಸುತ್ತಿದ್ದರೂ, ದಿನಕ್ಕೆ ಎರಡು ಗಂಟೆ ನಿನ್ನ ಕನಸಿಗೆ ಕೊಡು. ತದನಂತರ ನೀನು ಆ ಕನಸಿಗೆ ತಕ್ಕ ರೀತಿಯಲ್ಲಿ ಆನ್ಲೈನ್ನಲ್ಲಿ ಹುಡುಕು. ಈಗಲೇ digital marketing, content writing, app development, website design, animation, video editing, voice over, data entry, affiliate marketing, blogging, YouTube ಮುಂತಾದೆಲ್ಲ ವಿಷಯಗಳು ದೊರೆಯುತ್ತವೆ. ಯೂಟ್ಯೂಬ್ನಲ್ಲಿ ಕೇಳು, ಕೋರ್ಸೆರಾ, ಉಡಮಿ, ಖಾನ್ ಅಕಾಡೆಮಿ ಮುಂತಾದ ವೆಬ್ಸೈಟ್ಗಳಲ್ಲಿ ಉಚಿತ ಕೋರ್ಸ್ಗಳಿವೆ. ಕೆಲವನ್ನು ಸರಳ ಕನ್ನಡದಲ್ಲಿಯೇ ಕಲಿಯಬಹುದು. ನಿನ್ನ ಸ್ನೇಹಿತರು ಮೋಜುಮಸ್ತಿಯಲ್ಲಿ ಕಾಲ ಹಾಯಿಸುತ್ತಿರಬಹುದು. ಆದರೆ ನೀನು ಕೇವಲ ಒಂದು ವರ್ಷ ನಿನ್ನ ಮೇಲೆ ಇನ್ವೆಸ್ಟ್ ಮಾಡಿದರೆ, ನಿನ್ನ ಮುಂದಿನ ಹತ್ತು ವರ್ಷಗಳು ಬೆಳಕು ಕಾಣುತ್ತವೆ. SSLC ಫಲಿತಾಂಶ ದಿನ ನಿನ್ನ ಕನಸುಗಳ ತೊಡಕು ಅಲ್ಲ. ಅದು ನಿನ್ನ ಕನಸುಗಳನ್ನು ಸಾಬೀತುಪಡಿಸಲು ಸಮಯ. ನೀನು ಯಾವಾಗಲೂ ನೆನಪಿಟ್ಟುಕೋ, ಈ ದೇಶದಲ್ಲಿ ಲಕ್ಷಾಂತರ ಜನ ಕಡಿಮೆ ಅಂಕ ಪಡೆದುಕೊಂಡು ಕೋಟ್ಯಾಂತರ ರೂಪಾಯಿ ಗಳಿಸುತ್ತಿದ್ದಾರೆ. Because they believe in their hustle. Because they never stopped learning. Because they invested in themselves. ಇದನ್ನು ನೆನಪಿಡು, ನೀನು ಯಾವುದಕ್ಕೂ ಅಸಾಧಾರಣ ಪ್ರತಿಭೆಯ ದಾರಿಯಲ್ಲೇ ಸಾಗಬೇಕೆಂಬುದು ಇಲ್ಲ. ನಿನ್ನ ಶ್ರದ್ಧೆ, ನಿನ್ನ ನಿಷ್ಠೆ, ನಿನ್ನ ಸಮಯ ಪಾಲನೆ, ಇವು ಸಾಕು ನಿನ್ನ ಬದುಕನ್ನು ತಿರುಗಿಸೋಕೆ. ಇದೀಗ ನನ್ನ ಜೊತೆ ಇಷ್ಟು ಸಮಯ ಕಳೆಯುತ್ತಿದ್ದೀಯೆಂದರೆ, ನಿನ್ನೊಳಗೆ ಅವಿಸ್ಮರಣೀಯ ಬದಲಾವಣೆಗಾಗಿ ಸಿದ್ಧತೆಯಿದೆ. ಈಗ ನಿನ್ನ ಕೈಯಲ್ಲಿದೆ ನಿರ್ಧಾರ. ನಿನ್ನ SSLC ಫಲಿತಾಂಶವನ್ನು ಒಂದು ಮುಕ್ತಾಯ ಎಂದು ನೋಡುವುದೇ ಅಥವಾ ಹೊಸ ಪ್ರಾರಂಭವಂತೆ ಸ್ವೀಕರಿಸುವುದೇ? ಈ ಶಬ್ದಗಳು ನಿನ್ನೊಳಗೆ ಹೊಸ ಶಕ್ತಿಯನ್ನು ತುಂಬಿದ್ದರೆ, ನಿನ್ನೊಳಗಿನ ಶಕ್ತಿ ಎಚ್ಚರಗೊಂಡಿದ್ದರೆ, ನಿನಗೆ ಪ್ರತಿದಿನ ಪ್ರೇರಣೆಯ ಅಗತ್ಯವಿದೆಯೆಂದರೆ, ನನ್ನ ಚಾನೆಲ್ ಮನಿ ಮೋಟಿವೇಶನ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡು. ಇದು ಕೇವಲ ಒಂದು ಚಾನೆಲ್ ಅಲ್ಲ. ಇದು ನಿನ್ನ ಬದುಕಿಗೆ ದಾರಿ ತೋರಿಸುವ ಮಾರ್ಗ. ಇಲ್ಲಿ ಪ್ರತಿ ವಿಡಿಯೋ ನಿನ್ನ ಮುಂದಿನ ಹೆಜ್ಜೆಗೆ ಬೆಳಕು ಹರಡುತ್ತದೆ. ಇಲ್ಲಿ ನಿನ್ನೊಳಗಿನ ಬದಲಾವಣೆ ಪ್ರಾರಂಭವಾಗುತ್ತದೆ. ಈಗಲೇ ಸಬ್ಸ್ಕ್ರೈಬ್ ಮಾಡು. ನಿನ್ನ ಕನಸುಗಳಿಗೆ ಹಾರೈಸೋ ಹಾದಿಯಲ್ಲಿ ನಾನು ಜೊತೆಗಿರುವೆ. ಧನ್ಯವಾದಗಳು.